ರೆವಿನ್ಯೂ ಮಿನಿಸ್ಟ್ರಾಗಿ ನಾನು ಭೇಟಿ ಮಾಡಿದ್ದೀನಿ, ಹಿಂದೆ 2-3 ವರ್ಷ ಇರಬೇಕು. ಈಗ ಮೊದಲನೇ ಬಾರಿಗೆ ವಿರೋಧ ಪಕ್ಷದ ನಾಯಕನಾಗಿ ನಾನಿಲ್ಲಿ ಬಂದು ದತ್ತಮಾಲೆಯನ್ನು ಹಾಕಿದ್ದೇನೆ.
ಸರ್, ರಾಜ್ಯಾಧ್ಯಕ್ಷರು ಬರ್ತಾರೆ ಸರ್ ನಾಳೆ?
ನಾಳೆ ಸರ್ ಪಾದಕ್ಕೆ?
ವಿಜೇಂದ್ರ ಅವರೇನೋ ಬರ್ತಾರಾ? ರಾಜ್ಯಾಧ್ಯಕ್ಷರು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ?
ನಾಡಿದ್ದು. ಬರ್ತೀನಿ ಅಂತ ಹೇಳಿದ್ದಾರೆ ನಾಳೆ, ನಾಡಿದ್ದು.
ಆಮೇಲೆ ಶಾಸಕರು ಹೆಚ್ಚು ಜನ ಬರ್ತಾರೆ ಅನ್ನೋದೇನೋ ಸುದ್ದಿ.
ನಾಡಿದ್ದು ಬರ್ತಾರೆ. ನಮ್ಮ ದೊಡ್ಡಬಳ್ಳಾಪುರದ ಶಾಸಕರು ಯುವ ಮೋರ್ಚಾ ಅಧ್ಯಕ್ಷರಾಗಿದ್ದಾರೆ, ಅವರು ನನ್ನ ಜೊತೆಯಲ್ಲಿ ಬಂದಿದ್ದಾರೆ. ಬೆಳಗ್ಗೆ ಅವರು ಕೂಡ ಪಾಲ್ಗೊಳ್ತಾರೆ ಇದರಲ್ಲಿ.
ಶೋಭಾಯಾತ್ರೆಯಲ್ಲಿ ನಾಳೆ ಪಾಲ್ಗೊಂಡು.
ಸುರೇಶ್ ಅವರು, ನಾಳೆ ಸುನೀಲ್ ಅವರು ಕೂಡ ಬರ್ತಾ ಇದ್ದಾರೆ. ಪ್ರತಿ ವರ್ಷ ಬರ್ತಾ ಇದ್ದಾರೆ, ನಾಳೆ ಸುನೀಲ್ ಅವರು ಕೂಡ ಬರ್ತಾರೆ.
ಸರ್, ನಾಳೆ ದತ್ತಪಾದಕ್ಕೆ ದರ್ಶನ ಮಾಡ್ತೀರಾ ಸರ್ ಅಥವಾ 20?
ನಾಳೆ ಬೆಳಗ್ಗೆ 10:30ಗೆ ನಾನು ಹೋಮ ಇದೆ ಅಲ್ಲಿ, ಹೋಮದಲ್ಲಿ ನಾನು ಭಾಗವಹಿಸ್ತೀನಿ. 12 ಗಂಟೆಗೆ ಪೂರ್ಣಾಹುತಿ ಭಾಗವಹಿಸಿ ನಾನು ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ತೀನಿ. ಅದಾದಮೇಲೆ ನಾನು ಬೆಂಗಳೂರಿಗೆ ಹೋಗ್ತೀನಿ.
ಸರ್, ಮೊದಲನೇ ಬಾರಿಗೆ dattamala ಹಾಕಿದ್ರೆ ನಿಮ್ಮ ಸಂಕಲ್ಪ ಏನಾಗಿರುತ್ತೆ?
ಮತ್ತೆ ಮುಂದಿನ ಬಾರಿ ಬರಬೇಕಾದ್ರೆ ಈ ದತ್ತಪೀಠದ ಎಲ್ಲ ಸಮಸ್ಯೆಗಳು ಬಗೆಹರಿದು ಹಿಂದೂಗಳ ಧಾರ್ಮಿಕ ಭಾವನೆ ಇದೆ, ಅದಕ್ಕೆ ಯಾವುದೇ ರೀತಿ ಚ್ಯುತಿ ಬರದ ರೀತಿಯಾಗಿ ಇಲ್ಲಿ ಕಾರ್ಯಕ್ರಮ ನಡಿಬೇಕು. ಒಂಥರ ಹೋರಾಟದ ಮನೋಭಾವದಿಂದ ಈ ಕಾರ್ಯಕ್ರಮಗಳು ನಡೀತಾ ಇದೆ. ಮುಂದಿನ ವರ್ಷ ಬಂದಾಗ ಸಂತೋಷದಿಂದ, ಆನಂದದಿಂದ ದತ್ತನ ಪ್ರಾರ್ಥನೆ ಮಾಡುವಂಥ ಅವಕಾಶವನ್ನು ಆ ಭಗವಂತ, ಆ ದತ್ತಪೀಠ ನಮಗೆ ಕರುಣಿಸಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಕಳೆದ ಬಾರಿ.